ಹಲೋ.
ಹಲೋ.
ಹಲೋ, ಯಾರಪ್ಪ?
ಅವ್ವ, ನಾನು ಕಣವ ಸುಬ್ಬ.
ಅಯ್ಯೋ ಮುಂಡೆ ಮಗನೇ, ಎಲ್ಲಿದ್ಯಾ ತೊಡಗಲ್ಲ, ಎಲ್ಲಿದ್ಯೇ?
ಅವ್ವ, ಅದೇನೋ ಜನಗಳು ಏನೇನೋ ಮಾತಾಡ್ಕೊತಾವ್ರಲ್ಲ.
ಏನ್ ಮಾತಾಡ್ತಾ ಇದಾರು? ಏನ್ಲ ಮಾತಾಡ್ತಾ ಇದಾರು?
ಅವ್ವ, ನಾನು ಕಂಬ್ಲಿ ಕೊಟ್ಟು ಫೋನಲ್ಲಿ ಮಾತಾಡ್ತಾ ಇದ್ದಾನ. ಯಾರವ ಅಂದರು ಜನಗಳು ಯಾರ ಕಿವಿರೋ ಅವ್ರು ಯಾರ ಬಾಯಿಲೋ ಮಾತಾಡ್ತಾಯಿದ್ರು, ಕೇಳಿಸ್ಕೊಂಡೆ. ಸುಬ್ಬ ಕ ಕಂಬ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾನಂತೆ, ಅದಕ್ಕೆ ಪೊಲೀಸ್ನವರು ಹುಡುಕ ಬಂದಿದ್ರು, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾ ಕೂತವ್ರಲ್ಲವ. ನಾನು ಕೇಳ್ಬಿಟ್ಟು ಅದಕ್ಕೆ ಈ ತಗದಂಗೆ ಬಂದ್ಬಿಟ್ಟೆ, ಜನಕಣ್ ಕಾಣಿಸ್ಕೊಳ್ದಂಗೆ. ಯಾಕವ ಏನವ?
ಲೋ ಮುಳ್ಳ, ನೀನು ಎಂತ ಮುಳ್ಳ ಅಂತ ನಂಗೆ ಗೊತ್ತು. ಏನಕ್ಕಂದ್ ಮುಳ್ಳ ನಂಗೆ ನಾಟಕ ಆಡ್ಬೇಡ ಮುಂಡೆ ಮಗನೇ, ಸುಮ್ಮತ್ಲ ಬಾಯ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಮಾನ್ಗೆಟ್ ನನ್ನ ಮಗನೇ, ನಿನ್ ಬಾಯಲ್ಲಿ ಮುಣ್ಣಾಕ ಮುಂಡೆ ಮಗನೇ, ನನ್ನ ಹೊಟ್ಟೆಲಿ ಏನಂತ ಹುಟ್ಟೋ ಮುಂಡೆ ಮಗನೇ ನೀನು. ನಿನ್ ತೊಡಗಲ್ಲ ನನ್ನ ಮಗನೇ, ನಿನ್ ಕೈಗೆ ಸಿಕ್ಲ ನಿನ್ ಬರ್ಲ ತಗ ಹೊಡಿತೀನಿ. ಬರ್ ಬರ್ಗೆಟ್ ನನ್ನ ಮಗನೇ, ಬರ ಬಂದಿದ ನಿನಗೆ. ಹಾ, ನಿನಗೆ ಎರ್ತಿ ಕಟ್ಟಿಲ್ವಲ್ಲ, ಮದುವೆ ಮಾಡಿಲ್ವಲ್ಲ ನಿನಗೆ? ಏ ಚಂಗುಲ್ ನನ್ನ ಮಗನೇ, ಏ ಚಂಗುಲಿ ನನ್ನ ಮಗನೇ, ಅಲ್ಲ ಮಕ್ಳು ಕೈಗೆ ಬಂದು ಮಾ ಮಕ್ಳು ಕಂಡಿದ್ಯಲ್ಲ, ನಿನ್ ಚಂಗುಲ್ ಬಾಯಲ್ಲಿ ಮುಣ್ಣಾಕ ಈ ವಯಸ್ಸಲ್ಲಿ ಅಂತ ಫೋನಲ್ಲಿ ಮಾತಾಡ್ಕೊಳ್ಳೋದ್ಲ ನೀನು? ಯಾವ ಸವಾಸ ಬೇಕಲ್ಲ? ಜೈಲಿಂದ ಬಂದ್ರೆ ಗುರ್ಸಟಿ ಸವಾಸ ಯಾಕೆ ಮಾಡಿದಿಲ್ಲ ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ? ಲೋ ಕೇಡ್ ಬಂದೋಗ ನೀನು, ಯಾಕೆ ಕೊಟ್ಟೋಗ? ನಿನ್ಗೆ ಎಲ್ಲ ಕೇಡ್ ಬಂದಿರೋದು ನಿನ್ಗೆ? ಏ ಲೋಪ ನನ್ನ ಮಗನೇ, ಯಾಕೋ ಹಿಂಗೆ ಚಂಗುಲ್ ಬುದ್ಧಿ ಕಲ್ತಿದೀಯ ನೀನು ತೊಡಗಲ್ ಬಾಯಲ್ಲಿ ಮುಣ್ಣಾಕ? ನನ್ನ ಮಾನ ಮರೋದಿ ಕಳಿಬೇಕು, ನನ್ನ ಮಾನ ಮರೋದಿ ಬೀದಿಲಿಂದ ಹರಾಜ್ ಹಾಕ್ಬೇಕು ಅಂತ ಮಾಡ್ಕೊಂಡಿದ್ದೀರ ಮುಂಡೆ ಮಕ್ಳ ಎಲ್ಲ ಸೇರ್ಕೊಂಡು. ಇಲ್ಲಿ ಗಂಟವೇ ಒಂದು ಪೊಲೀಸ್ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ದೀವಲ್ಲ ಮುಂಡೆ ಮಗನೇ, ನಿನ್ನಿಂದವ ಏನ್ ಆಗ್ಬೇಕು ಅನ್ಕೊಂಡಿದ್ದೆ ತೊಡಗಲ್ ನನ್ನ ಮಗನೇ? ಎಲ್ಲೋಪ ನನ್ನ ಮಗನೇ, ಎಲ್ಲಿದೆಯೋ ತೊಡಗಲ, ಸಿಕ್ಲ ನನ್ನ ಕೈಗೆ ಹೊಡಿತೀನಿ, ಬರ್ಲಕ್ಕೆ ಕಿತ್ತೋಗಂಗೆ, ಬರ್ಲಕ್ಕೆ ಕಿತ್ತೋಗಂಗೆ ಹೊಡಿತೀನಿ, ಕಿತ್ತೋದಂಗೆ. ಲೋಪ ನನ್ನ ಮಗನೇ, ಆ ಕಂಬ್ಳಿ ಸವಾಸ ಯಾಕ್ಲೆ ಮಾಡಿದಿ ನೀನು? ಯಾಕ್ಲೆ ಬೇಕು ಅವಳು ಸವಾಸ ನಿನ್ಗೆ? ಆ ಚೆಂಗುಲಿ ಮುಂಡೆ ಸವಾಸ ಯಾಕ್ಲೆ ಮಾಡಿದಿ ಲೋಪ ನನ್ನ ಮಗನೇ ನೀನು? ಏ ಲೋಪ ನನ್ನ ಮಗನೇ, ನಿನ್ ಕೈಗೆ ಸಿಗ್ಲ ನೀನು, ನಿನ್ಗೆ ಮಾಡ್ಕೊಟ್ಟ ನಿನ್ಗೆ.
ಅವ್ವ, ಹೊಸಿ ಮಾತಾಡಕಾರ ಬಿಡು, ಏನು ನೀನೇ ಸರಿಯಾ? ಏ ಒಳ್ಳೆ ಹಂಗರ್ತೀಯ ನೋಡು, ಸುಮ್ಮನಿರವ ಹೊಸಿ ಹೇಳಕಂಟ. ದೇವ್ರ ಅಣಗು ಕಣವ, ದೇವ್ರ ಅಣಗುವೆ, ನಮ್ಮ ಅಪ್ಪನ ಅಣಗುವೆ, ದೇವ್ರ ಅಣಗು ಹೇಳ್ತೇನೆ. ನಾನು ಕಂಬ್ಲಿ ಸವಾಸವೇ ಮಾಡಿಲ್ಲ ನಾನು. ನಾನೇ ಬಾಳು ಫೋನ್ ಮಾಡಕ್ಕೆ ಹೋಗಾನೆ ಅವಳು ಜೈಲಲ್ಲಿ ಇರೋಳ್ಗೆ.
ಜೈಲಲ್ಲಿದ್ದಾಳ ಗುರಾಮ, ತಪ್ಪಿಸ್ಕೊಂಡಿದ್ದಾಳಂತಲ್ಲ. ಲೋ ಲೋಪ ನನ್ನ ಮಗನೇ, ಪೊಲೀಸ್ನವ್ರು ಹುಡುಕ ಬಂದಿದ್ರು ಕಲ್ಲ ಮನೆ ತಕೆ ನಿನ್ನ ಅರೆಸ್ಟ್ ಮಾಡಕ್ಕೆ.
ಏನ? ಓ, ಏನು ಹೇಳ್ತಿದೀಯವ ನೀನು?
ಕಲ್ಲ ನನ್ನ ಮಗನೇ, ಅವನೇ ಅವ್ ಅವಳಿಗೆ ನಿನ್ಗೂ ಸಂಬಂಧ ಅದೇ, ಫೋನಲ್ಲಿ ಮಾತಾಡ್ಕೊಂಡಿದ್ದೀರಂತಲ್ಲಪ್ಪ. ನನ್ನ ಸಾವಂತಿ ಕುಟ್ಟಿ ಯಾಕೆ ಮಾತಾಡಕ್ ಹೋಗಿದೆ ನೀನು ಲೋಪ ನನ್ನ ಮಗನೇ? ಏ ಲೋಪ ನನ್ನ ಮಗನೇ, ನನ್ನ ಸಾವಂತಿ ಮಗಳು ಕುಟ್ಟಿ ಯಾಕೆ ಮಾತಾಡಕ್ ಹೋಗಿದೆ ನೀನು? ಏನಾಗಬೇಕು ಅಂತ ಮಾಡ್ಕೊಂಡು ಕೂತಿದ್ದೀನಿ ನೀನು? ನಿನ್ನ ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ ಆ ಕಟ್ಕೊಂಡಿರೋ ಗಣ್ಣೆ ಬೇಡ ಅಂತ ಅವ್ಳು ಸರಿಲ್ಲ ಅಂತ ಬುಟ್ಟಾಕಿದ್ಲಲ್ಲ, ಬುಟ್ಟಾಕಿದ್ನಲ್ಲ ಅವನು. ನೀನು ಬೇಕಾಗಿತ್ತ ಆಳಿಸ್ಬೇಕಾಗಿತ್ತ ನೀನು ಕಟ್ಕೊಂಡು ಅವಳನ್ನ ಆಳಿಸ್ಬೇಕಾಗಿತ್ತ, ಜೀವನ ಕೊಡ್ಬೇಕಾಗಿತ್ತ? ನೀನು ಯಾಕೆ ಹಿಂಗೆ ಮುಳ್ಳಂಗೆ ನಾಟ್ಕಾಡಿಯೇ? ಏನು ಗೊತ್ತಿಲ್ಲದ ನಂಗೆ ಆಡ್ತೀಯಲ್ಲ ನೀನು, ಯಾಕೆ ಹಿಂಗೆ ಆಡಿಯ ಲೋಪ ನನ್ನ ಮಗನೇ? ಓ, ನಿಮ್ದೇನದ್ ಬೇಡವಲ್ಲ, ನಿಮ್ದೇನದ್ ಬೇಡವಲ್ಲ ನಮಗೆ ಸಾಯಗಟ್ಲು ನಿಮ್ಮ ನಿಮ್ಮಿಂದ ನಿಮ್ದಿಲ್ದಂಗೆ ಮಾಡ್ಕೋಬೇಕಲ್ಲ ನಾವು, ನಿನ್ನಿಂದ ನಿಮ್ದಿಲ್ದಂಗೆ ಸಾಯ್ಲಿ ಅಂತ ಹಿಂಗೆ ಆಡ್ತಿದ್ಯಲ್ಲ ಲೋಪ ನನ್ನ ಮಗನೇ ನೀನು? ಏನಾಗಬೇಕು ಅಂತ ಹಿಂಗೆ ಆಡ್ತಿದ್ಯಲ್ಲ ಲೋಪ ನನ್ನ ಮಗನೇ ನೀನು? ನಿನ್ನ ಬಾಯಲ್ಲಿ ಮುನ್ನಾಕ ಯಾಕೋ ಮುಂಡೆ ಮಗನೇ, ನನ್ನ ಹೊಟ್ಟೆಲ್ ಹುಟ್ಟಿದ ನಿಂಗೆ ಹೊಟ್ಟೆ ಉರ್ಸಿಯ ನೀನು? ಯಾಕ್ಲ ಮಾನ ಮರುದಿ ಕಳ್ಕೊಬೇಕಲ್ಲ, ಮಾನ ಮರುದಿ ಕಳ್ಕೊಬೇಕ ನಾನು?
ಓ, ದೇವ್ರಣಗೂ ಹೇಳ್ತೀನಿ ಕೇಳ್ಕೊ, ನಮ್ಮ ಅಪ್ಪನಾಣೆಗುವೆ ದೇವ್ರಣೆಗೂ ನನಗೂ ಅವಳಿಗೂ ಸಂಬಂಧ ಇಲ್ಲ ಕಂಬ್ಲಿ ಅಂತ ನಂಗೆ ಗೊತ್ತಿಲ್ಲ. ಯಾವುದೋ ನಂಬರಿಂದ ಒಂದು ಫೋನ್ ಬಂತು, ಬಂದಿದ್ದಕ್ಕೆ ಹಂಗಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊತಿದ್ದೋ ಆಯಿತಾ. ಅವಳು ಅಂತ ಗೊತ್ತಿಲ್ಲ ನನಗೆ.
ಯಾವುದೋ ಯಾವುದೋ ಅಂದ್ಕೊಂಡೆ ಸರಿಯಾ, ಯಾವುದೋ ಅಂದ್ಕೊಂಡು ನಾನು ಒಟ್ಟಿಗೆ ಬೇರೆ ಹುಡುಗಿ ಅಂತ ಮಾತಾಡಿದ್ದು ನಿಜವೇ. ಆದರೆ ಅವಳು ಕಂಬ್ಲಿ ಅಂತ ನಂಗೆ ಗೊತ್ತಿಲ್ಲ ಕಣವ, ದೇವ್ರನಿಗೆ ಕಂಬ್ಲಿ ಅಂತ ಗೊತ್ತಿತ್ತಿಲ್ಲ ನನಗೆ, ಯಾವುದೋ ಬೇರೆ ಹುಡುಗಿ ಅನ್ಕ ಮಾತಾಡಿದೆ.
ಆ ಹುಡುಗಿ ಬೇಕಾಗಿತ್ತಾ? ಬೇರೆ ಹುಡುಗಿ ಜೊತೆ ನೀನು ಮಾತಾಡ್ಬೇಕಾಗಿತ್ತಲ್ಲ ನೀನು? ಅಯ್ಯೋ ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ ಯಾವ ಹುಡುಗಿ ಕೊಟ್ಟು ಮಾತಾಡಕ್ ಹೋಗಿದ್ದ ನೀನು? ಈ ವಯಸ್ಸಲ್ಲಿ ಯಾಕೆ ಇವೆಲ್ಲ ಬೇಕಲ್ಲ ನೀನು? ಚೆಂಗ್ಳು ಬಾಯಲ್ಲಿ ಮುನ್ನಾಕ ಚೆಂಗ್ಳು ಎತ್ಕೊಂಡು ನಿಂತಿರೋ ಚೆಂಗ್ಳು ನನ್ನ ಮಗನೇ, ಇವೆಲ್ಲ ಬೇಕಾ ತೊಡಗಲ್ಲ ನಿನಗೆ?
ಓ ಹೇಳೋದ ಹೊಸಿ ಕೇಳು ನೀನು, ಒಳ್ಳೆ ಮಾತಾಡ ನೀನು, ಏನು ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು ನೀನು. ಏ ಹೊಸಿ ಹೇಳೋದು ಕೇಳವ, ನಾನು ಹೇಳೋದು ಕೇಳು ನೋಡು. ದೇವ್ರನಿಗೆ ಏನೋ ಕಷ್ಟ ಸುಖ ಮಾತಾಡ್ಕೊತಿದ್ದೋ, ನಾವೇನು ಮದುವೆಗೆ ಹೋಯ್ತಿದ್ದೋ, ಈಗ ಏನೋ ಪ್ರಿನ್ಸಿಪಲ್ ಮಾತಾಡ್ತಿದ್ದೆ.
ಓ ಅದೇ ಬದನೆಕಾಯಿ ಪೆನ್ಸಿಪ್ಪಪ್ಪ, ಪೆನ್ಸಿಪ್ಪು ಪೆನ್ಸಿಪ್ ಮಾಡಬೇಕು ಪೆನ್ಸಿಪ್ಪ ನೀನು. ಥೂ ನಿನ್ನ ಜನ್ಮಕ್ಕೆ ಹೋಗು ಹೋಗು, ಅಕ್ಕೆ ಈಗ ಸರಿಯಾಗಿ ಆಗದೆ ಹೋಗು, ಹೋಗಿ ಮುದ್ದೆ ಮುರಿಯಾಗು, ಜೈಲ ಕುತ್ಕೊಂಡು ಮುದ್ದೆ ಮುರಿಯಾಗು. ಅವಳಿಗೆ ಕಂಬ್ಲಿಗೆ ಸಪೋರ್ಟ್ ಮಾಡ್ತಾವ್ರೆ ಅನ್ಕೊಂಡು ಬಂದು ಮಾದೇವನ ಕುಟೆ ಒಸಿ ಮಾದೇವ ಮನೆ ಒಳಗೆ ಕುಣಿತಾ ಕುಂತಾನೆ ಕಲ, ಕುಣಿತಾ ಕುಂತಾನೆ. ಈ ವಯಸ್ಸಲ್ಲಿ ನಿನ್ನ ಮಗನಿಗೆ ಇದೆಲ್ಲ ಬೇಕಾ ಅನ್ಕೊಂಡು ಅವನು ಮಗನುವೇ ನನ್ನ ನನ್ನ ಹಿಡ್ಕೊಂಡು ಕೂತವ್ರೆ. ಏನು ಬುದ್ಧಿ ಕಲ್ಸಿದ್ದೀನಿ ನಿನ್ನ ಮಗನಿಗೆ ಅಂತ ನಾನು ಹೇಳ್ಕೊಟ್ಟಿದ್ದಲ್ಲ ನಿನ್ನ ಪೆನ್ಸಿಪ್ ಮಾಡು, ಅವಳೆ ಅವಳು ಕೊಟ್ಟ ಪೂರ ಮಾತಾಡೋ ಅಂತ ಹೇಳ್ಕೊಟ್ಟಿದ್ದಲ್ಲ ನಾನು. ನೀನಂತನು ಹೊಟ್ಟೆ ಹುಟ್ಟಿ ಆಡ್ಬಾರ್ದು ಮಾತ್ಕೊಳಕ್ಕೆ ಕೇಳ್ಬಾರ್ದು ಮಾತ್ಕೊಳಂಗೆ ಕೇಳ್ತಾ ಕುಂತೀನಿ ನಾನು. ಮಾದೇವ ಮಾದೇವನ್ ಮನೆ ತ ಕುಡಿಕ ಬಂದಿರೋ ಪೊಲೀಸ್ನವರು ಅರೆಸ್ಟ್ ಮಾಡಕ್ಕೆ ಹೇಳ್ಬಿಟ್ಟು ಬಂದಿದಾಗ ಇಲ್ಲ ಅವರು ಎಲ್ಲ ಹೊಂಟೋಗೋರೆ ಅಂದಿದ್ದಕ್ಕೆ ಬತ್ತೆ ಕರ್ಕ ಬಂದು ಬುಡಿ ಅಂತ ಅಂದವ್ರೆ ಕಲ ಮುಂಡೆ ಮಗನೇ. ಎಲ್ಲಿದ್ದಿಲ್ಲ ಎಲ್ಲಿದೆಯಾ ತೊಡಗಲ್ಲ
ಓ ನಮ್ಮ ಅಪ್ಪನಿಗೂ ನಾನು ಸುಳ್ಳು ಹೇಳಕ್ಕಿಲ್ಲ ಕಣವ, ಕಂಬ್ಲಿ ಅಂತ ನಂಗೆ ಗೊತ್ತಿಲ್ಲ ಕಣವ. ಅವೋ ನಾನು ಸುಮಾರು ದುಡ್ಡು ಇಸ್ಕೊಂಡು ಕಣಂತವು ಮನೇಲಿ ಇವಳು ಕೆಂಪಿದದೇ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಎತ್ಕೊಂಡು ಹೋಗ್ನಿಲ್ವಾ, ಅದನ್ನೂ ಅವಳೇ ನನಗಿರೋ ಕಷ್ಟ ಅದೇ ಹಂಗೆ ಹಿಂಗೆ ಅದೇನೋ ಮಾಡಿ ಬಾಡಿಗೆ ಕಟ್ಬೇಕು ಬಂಕ ಕಟ್ಬೇಕು ಅಂದ್ಬಿಟ್ಟು ಬೇರೆ ಹೆಸ್ರು ಹೇಳ್ಕೊಂಡು ಅವಳು ಹಿಂಗೆ ಮಾಡಿದ್ದು ಕಣವ. ಅವಳು ಕಂಬ್ಲಿ ಅಂತ ಇಲ್ಲಿವರೆಗೂ ಗೊತ್ತಿಲ್ಲ. ಆ ದುಡ್ಡು ಯಾವಾಗ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಆಗಲೇ ಫೋನ್ ಸ್ವಿಚ್ ಆಫ್ ಆಗೋಯ್ತು. ನಾ ಎಲ್ಲ ಅವಳೆ ಯಾತವಳೆ ಅಂದ್ಕೊಂಡು ನನಗೆ ನೀನು ಹೆಂಗೆ ಪತ್ತೆ ಮಾಡ ನಾನು ಅದೇ ಒಂಥರ ಬೇಜಾರಾಗಿ ಈಗ ದುಡ್ಡು ಕೊಡ್ನಿಲ್ಲ ಅಂದರೆ ಮನೇಲಿ ಬೈತಾರೆ ಅಂದ್ಬಿಟ್ಟು ನಾನು ಹಂಗೆ ಹೊಸ ದಿವಸ ಹೋಗೋದು ಅಂದ್ಬಿಟ್ಟು ತಲೆ ಮರ್ಸ್ಕೊ ಹೋಗಿದ್ದು ಕಣವ. ದೇವ್ರನಿಗೂ ಕಣವ, ನನ್ನ ಸುಳ್ಳು ಹೇಳಕ್ಕಿಲ್ಲ ನಾನು. ನಮ್ಮ ಅಪ್ಪನಿಗೂ ನಿನ್ನ ನಿಜ, ಅವಳ ಮಕನೂ ಇಲ್ಲಿ ಗಂಟ ನೋಡಿಲ್ಲ ನಾನು. ಫೋನಲ್ಲಿ ಮಾತ್ರ ಅವಳ ಫೋನ ಅವಳೇ ಮಾಡಿದ್ದು ಫಸ್ಟು. ಹಂಗೆ ಹಿಂಗೆ ಅಂತ ಏನೇನೋ ಕಷ್ಟ ಸುಖ ಮಾತಾಡ್ಕೊಂಡು ಆಮೇಲೆ ನಂಗೇನು ಗೊತ್ತು ಅವಳು ಅಂತ.
ಅಲ್ಲಕನ ನನ್ನ ಮಗನೇ, ಗೊತ್ತಿಲ್ಲ ಗುರಿಲ್ಲ ಅಂದ್ಮೇಲೆ ಯಾಕೆ ಬೊಗಳ್ಬೇಕಾಗಿತ್ತು ನೀನು? ಯಾಕೆ ಮಾತಾಡ್ಬೇಕಾಗಿತ್ತು? ಇವೆಲ್ಲ ಯಾಕೆ ಬೇಕಾಗಿತ್ತು ನಿನಗೆ? ಯಾಕೋ ಬೇಕಾಗಿತ್ತು ಮುಂಡೆ ಮಗನೇ? ಬಾ ಬರ್ಲಿಕ್ಕೆ ಆಯ್ತವನೇ ಬಾಯ್ಲಿ ಬಾ, ಟೇಸ್ ಅಂತಕ್ಕೆ ಎಳ್ಕೊಂಡು ಹೋಯ್ತಾನೆ ಬಾ. ನಾಯಿ ಎಳ್ಕೊಂಡು ಹೋಗಂಗೆ ಎಳ್ಕೊಂಡು ಹೋಗ್ಬಿಟ್ಟು ಶಿಕ್ಷೆ ಕೊಡಿಸ್ತಾನೆ ನಿನ್ನ ಮಗನೇ, ಅನ್ಬೋಸಿವೆ ಬಾ. ನನಗೇನು ನಾನು ಗಿಳಿ ಗಿಳಂಗೆ ಹೇಳ್ದೆ ಬೆಡಕಲ್ಲ ಬೆಡಕಲ್ಲ ಅಂತ ತೊಡಗಲ್ಲ ನನ್ನ ಮಗನೇ, ನನ್ನ ಹೊಟ್ಟೆ ಉರ್ಸ್ಬೇಕು ಅಂತ ಮಾಡ್ಕೊಂಡು ಕೂತಿದ್ದಿಲ್ಲ ನೀನು.
ಅವ ದೇವ್ರಡೆಗೂ ಇಲ್ಲ ಕಣವ, ನನ್ನ ಮೇಲೆ ಆಡೆಗೂ ನಾನು ನಿನ್ಗೆ ಅನ್ಯಾಯ ಮಾಡೋಣವ ನಾನು. ನಾನು ಸುಳ್ಳು ಹೇಳೋದವ ನಿನಗೆ, ದೇವ್ರಡೆಗೂ ಸುಳ್ಳು ಹೇಳ್ತಿಲ್ಲ ಕಣವ. ನನಗೆ ಅವಳು ಅಂತ ಗೊತ್ತಿಲ್ಲ ಕಣವ. ದರ್ದ್ರ ಮುಂಡೆ ಫೋನ್ ಮಾಡಿಬಿಟ್ಟು ದುಡ್ಡು ಹಾಕ್ಸ್ಕೊಳ್ಳಂಗಂಟ ಮಾತಾಡ್ಬಿಟ್ಟು ಆಮೇಲೆ ಫೋನೇ ಸ್ವಿಚ್ ಆಫ್ ಮಾಡ್ಕೊಬಿಟ್ಲು ಕಣವ. ಇಲ್ಲಿ ಗಂಟ್ಲು ನನ್ನ ಮಕನೂ ನೋಡಿಲ್ಲ ಅವಳನ್ನ. ಅದೇ ಕವ ಇಲ್ದ ಹೋದ್ರೆ ಹೇಳೋರು ಪೊಲೀಸ್ನವರು. ದೇವ್ರಡೆಗೂ ಕಣವ, ನನಗೆ ಹೆದರಿಕೆ ಆಯ್ತದೆ, ನಾನು ಇರಕ್ಕಿಲ್ಲ ಬಿಡು, ಏನಾರು ಮಾಡ್ಕೊಬರ್ತೀನಿ ನಾನು. ಈ ಅವಮಾನ ತರ್ಕೊಂಡಿರ್ಬೇಕಾ ಹೋಗು, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು.
ಈ ಅಂತ ಸತ್ತೋದಿಯೇ? ಯಾಕೆ ಸತ್ತಿಯೇ? ಯಾಕೆ ಸತ್ತಿಯೇ ಮುಂಡೆ ಮಗನೇ? ಮಾಡ್ಕೊ ಬರ್ದಲ್ಲ ಮಾಡ್ಕೊಬಿಟ್ಟು ಸತ್ತೋಯ್ತೀನಿ ಅಂತೀಯಲ್ಲ ನೀನು. ಸಾಯೋದು ಬೇಡ ಬಿಡೋದು ಬೇಡ. ಎಲ್ಲಿದ್ದೀಗ ನೀನು?
ಹೊಲ್ತವೀ ಈ ಕಡೆ.
ಅಲ್ಲೇ ಇರು ಅಲ್ಲೇ ಇರು, ಬತ್ತೇವ್ ನಾನು ನಾನು ಬತ್ತೇದೆ ಹೊಲ್ತಾವು ಹೊಲ್ತಕ್ಕೆ ಇರು, ಯಾರೂ ಇಲ್ಲ, ಬತ್ತೀನಿ ಇರು, ಅಲ್ಲೇ ಮಾತಾಡಕ್ಕಾಯ್ತದೆ. ಸುಮ್ಕಿಲ್ಲ.
ಏನು ಬರೋದು ಬೇಡ, ಏನು ಬೇಡ ಬೇಡ ಹೋಗು. ನಾನು ಕೆರೆ ಬಿದ್ದು ಸತ್ತೋಯ್ತೀನಿ ಕತೆ, ಇರೋದೇ ಬೇಡ. ಈ ಬದುಕು ಮಾಡಿಕೋದು ಬಾಳು ಮಾಡಿಕೋದು. ನಾನು ಏನು ತಪ್ಪು ಮಾಡಿದವರು ಹೋಗವ, ಯಾರ ಜೈಲಲ್ಲಿ ಇದ್ದರು ನನಗೆ ಹಾಕಿಲ್ಲ ಕತೆ. ನಾನು ಇರೋಕ್ಕಿಲ್ಲ, ನಾನು ಸತ್ತೋಯ್ತೀನಿ ಕಂತ ಹೋಗು. ನಾನು ಯಾರಿಗೂ ಬೇಡ್ದೋದ್ಮೇಲೆ ನಾನೇ ತಲೆ ಕೆಡ್ಸ್ಕೋಬೇಕು.
ಯಾರು ಬೇಡ ಅಂತಂದ್ರಪ್ಪ, ಸುಮ್ಮನಿರ್ಲ ಲೋ. ಯಾಕೆ ಹಿಂಗೆ ಮಾಡ್ಕೊಳಕ್ ಹೋದೆ ಮಗ? ಯಾಕೆ ಹಿಂಗೆ ಮಾಡ್ಕೊಳಕ್ ಹೋದೆ? ಆಯ್ತು ಇರು, ಬತ್ತೀನಿ, ಹೊಲ್ತಾಗ ಬತ್ತೀನಿ. ಇರ್ಲ, ಯಾವ ಹೊಲ್ತಾವಿದ್ದಿ?
ಕೆಬ್ಬೆ ಹೊಲ ಕೆಬ್ಬೆ ಹೊಲ್ತಾವ ಇವನೇ.
ಸರಿ ಸರಿ, ಬತ್ತೀನಿ ಇರು ಮತ್ತೆ, ಇರು ಅಲ್ಲೇ ಬತ್ತೀನಿ. ಹ್ಞೂ, ಇರವ, ಇರು ಇರು.
ಅವ ಪೋಲ್ ಗಿಲೀಸವ್ರು ಕರ್ಕೊಬಂದ್ಬಿಟ್ಟಿ ಕಣವ, ಪೊಲೀಸವ್ರು ಗಿಡ್ಗಿಡ್ ಕೊಡಕ್ಕಂಗಂತಿದ್ದಿ ಹೆಂಗವ ನೀನು?
ದೇವ್ರೊಳಗಿಲ್ಲಕಲ್ಲ, ನಾನು ಹೊಲ್ತಾಗ ಬತ್ತಿದ್ದೆ ಮುಂಡೆ ಮಗನೇ. ಈಗ ಯಾರು ಇಲ್ಲ, ನಾನು ಗೊತ್ತಿಲ್ಲ, ಯಾರು ಇಲ್ಲ ಸುಮ್ಕಿರು, ಗೊತ್ತಾಗಕ್ಕಿಲ್ಲ. ನಾನು ಬತ್ತೀನಿ ಇರು, ಅಲ್ಲೇ ಮಾತಾಡ್ತೀನಿ. ಆ, ಬತ್ತೀನಿ, ಅಲ್ಲೇ ಇರು ನೀನು.
ಸರಿ ಆಯಿತು ಬಿರ್ರೆ ಬವ್ವ.
ಬತ್ತೀನಿ ಬತ್ತೀನಿ ಇರಪ್ಪ, ಬತ್ತೀನಿ ಇರು. ಹೋಗೋ ತೊಡಗಲ್ಲ, ಹೋಗು. ಅದೇನು ಮಾಡ್ಬೇಕು ಅನ್ಕೊಂಡಿದ್ಯೋ, ನಮ್ಮ ನೆಮ್ಮದಿ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀಕ ತಾಕೋ ನೀನು. ನೆಮ್ಮದಿಗೆ ಇರ್ಲಿ ಅನ್ನೋದಾಗಿ ಹಿಂಗೆಲ್ಲ ಮಾಡ್ತಿದ್ದಿಲ್ಲ ನೀನು. ನಮ್ಮ ನೆಮ್ಮದಿ ಹಾಳು ಮಾಡ್ಬೇಕು ಅಂದ್ಬಿಟ್ಟು ಹಿಂಗೆ ಮಾಡ್ಕೊಂಡಿರೋದು ನೀನು ಕತೆ.
ಅವ್ವ ಎದುರಿಸ್ಬೇಡ ಸುಮ್ಕಿರು, ಎದುರ್ಕೊಂಡಿರೋ ಮೇಲೆ ಆವೇಸ್ತಂಗೆ ನೀನು. ಈಗ ನೀನು ಬಂದಿ ಇಲ್ಲ, ಈಗ ಹೋಗಿ ಕೆರೆಗಿರೆ ಬೀಳೋದು ಹೇಳು.
ಬತ್ತೀನಿ ಬತ್ತೀನಿ ಇರಲ್ಲ, ಬತ್ತೀನಿ ಇರಲ್ಲ ಮುಂಡೆ ಮಗನೇ, ಬತ್ತೀನಿ ಇರು. ಯಾರು ಕಣ್ಗೂ ಕಾಣಿಸ್ಕೊಬೇಡ, ಕೈ ಯಾರು ಕಣ್ಗೂ ಕಾಣಿಸ್ಕೊಬೇಡ ಕಲ. ಜನಗಳು ಪತ್ತೆ ಮಾಡಿ ಅವರೇ ಬೇಕಾ ಪೊಲೀಸ್ನವ್ರು ಫೋನ್ ಮಾಡ್ಬಿಟ್ಟು ಇಟ್ಕೊಟ್ಬಿಡ್ತಾರೆ. ಅಲ್ಲೇ ಇರು, ಅಲ್ಲೇ ಇರು. ತಪ್ಪು ಮಾಡಿಲ್ಲ ಅಂದ್ರು ಯಾಕೋ ಮುಂಡೆ ಮಗನೇ ಹಿಂಗೆ ಹಿಂಗೆ ಸಿಕ್ಕ ಅನ್ಭವಿಸ್ತಾ ಕುಂತಿದ್ದಿ? ಯಾವುದೋ ಫೋನ್ ಬತ್ತು ಅಂದ್ಬಿಟ್ಟು ನೀನು ಮಾತಾಡ್ಬೇಕಾಗಿತ್ತ ಈ ವಯಸ್ಸಲ್ಲಿ? ಹಾಂ, ನಿನಗೆ ಯಾಕ್ಲೆ ಬೇಕು ಇವೆಲ್ಲವ? ಮನೇಲಿ ಇರ್ತಿದ್ದಿತ್ತಿಲ್ವ ನಿನಗೆ? ನಿನಗೆ ಎರ್ತಿ ತಂದು ಕಟ್ಟಿತಿಲ್ವ ನಾನು? ಲೋಪರ್ ನನ್ನ ಮಗನೇ, ಹಿಂಗೆ ಮಾಡ್ಕೊಬಿಟ್ಟು ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸಿ ಸಾಯಕಾಲದಲ್ಲಿ ನಿಮ್ಗೆ ಸಾಯಕ್ಕೂ ಬಿಡಕ್ಕಿಲ್ವಲ್ಲ ಮುಂಡೆ ಮಗನೇ ನೀನು? ಅಯ್ಯೋ ತೊಡಗಲ್ಲ ಹೋಗತ್ತಾಗೆ. ಅಯ್ಯೋ ಭಗವಂತನೇ.
ಅವ್ವ ಅವ್ವ ನನ್ನ ದೇವ್ರಣಿಗೂ ತಪ್ಪು ಮಾಡಿಲ್ಲ ಕಣವ, ನಿನ್ನ ಮೇಲೆ ಆಣೆಗೂ ನಾನು ಸುಳ್ಳು ಹೇಳಕ್ಕಿಲ್ಲ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ ಹೇಳು. ದೇವ್ರ ಅಡಗು ನಿಜನೇ ಕಣವ ನಾನು ಹೇಳ್ತಿರೋದು, ನಾನು ಏನು ತಪ್ಪು ಮಾಡಿಲ್ಲ ನಾನು.
ಸರಿ ಆಯ್ತು, ಸುಮ್ಮನೆ ಬರ್ತೀನಿ. ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರ ಕಣ್ಗೂ ಕಾಣಿಸ್ಕೊಬೇಕ ಮುಂಡೆ ಮಗನೇ. ಬತ್ತೇವ್ನಿ ಬತ್ತೇವ್ನಿ, ಇರು ನೀನು. ಆ, ಬತ್ತೀನಿ ಬತ್ತೀನಿ, ಅಲ್ಲೇ ಇರು, ಎತ್ತಾಗ ಹೋಗ್ಬೇಡ, ಅಲ್ಲೇ ಇರು ಅಲ್ಲಿ.
ಹ್ಞೂ ಬಿರ್ ಬಿರು ಬಾ ತಗೆ, ನೋಡ್ಕೊಬಿಟ್ಟು ತಗೆ ಹೋಯ್ತೀನಿ ತಗರ್ ಕಾಡ್ದಿ.
ನಾನು ಬರೋಗಂಟ ಸುಮ್ಮನೆ ಇರ್ಲ ಅಲ್ಲಿ, ಬರೋಗಂಟ ಇರು ನೀನು. ಅದಕ್ಕೆ ಕಟ್ತಾ ಇದ್ದೀನಿ ನೀನು.
ಸರಿ ಬಾ ಆಯಿತು ಬವ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.